ಫಸ್ಟು ಇದು ನನ್ನ ಮಗ ಹಾಲು ಹಾಲು ನೋಡ್ರಿ, ಈ ಥರ ಹಾಲು ಹಾಕೋಬೇಕು. ಯಾರಿಗಾದರೂ ಬಿಸಿ ಹಾಲು ಬೇಕಾದರೆ ಬಿಸಿ ಹಾಲು ಹಾಕ್ಬೇಕು, ಇಲ್ಲಾಂದರೆ ತಣ್ಣಂದಿದ್ದರೆ ತಣ್ಣಂದು ಕುಡಿಯೋರಿಗೆ, ಒಬ್ಬೊಬ್ಬರಿಗೆ ತಣ್ಣನ ಹಾಲು ಕುಡಿಲಿಕ್ಕಾಗಲ್ಲ ಅಂಥವ್ರು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ಆ ಗ್ಲಾಸ್ನಲ್ಲಿ ಹಾಲು ಹಾಕ್ಕೊಂಡು ಒಂದು ಗ್ಲಾಸ್ ದೊಡ್ಡದು, ಆ ಪೂರ್ತಿ ಗ್ಲಾಸ್, ಇದರಲ್ಲಿ ಔಷಧಿ ಒಂದು ಚಮಚ ತೊಗೊಳ್ಬೇಕು. ಹಾಂ, ಚಮಚ ತಗೋ.
ಎಂತ?
ಹ್ಞೂ, ಫುಲ್ తీసుకోಕ ಚಮಚ. ಹಾಂ, ಹಾಕು. ಒಂದು ಚಮಚೆ ಈ ಥರ ತೊಗೋಬೇಕು. ಒಂದು ಚಮಚ ಈ ಥರ ತೊಗೊಂಡು ಒಂದು ಥರ ಈ ಥರ ಒಂದು ಚಮಚ ಹಾಕ್ಬೇಕು ಅಷ್ಟೇ. ಹಾಕಿ ಅದನ್ನು ಕಲಿಸ್ತಾ ಇರಬೇಕು. ಚೆನ್ನಾಗಿ ಕಲಿಸ್ಬೇಕು, ಅದು ಗಟ್ಟಿಯಾಗುತ್ತೆ ಪದಾರ್ಥ. ಅದ್ರ ತುಂಬ ಹಾಕಪ್ಪ ಹಾಲು, ಒಂದು ಗ್ಲಾಸ್ ಪೂರ್ತಿ ಹಾಕು. ಒಂದು ಗ್ಲಾಸ್ ಪೂರ್ತಿ. ಬೇಕಾದರೆ ಇನ್ನೂ ಜಾಸ್ತಿ ಕುಡಿಬೋದು ನೀವು. ಯಾರ್ಯಾರಿಗೆ ಎಷ್ಟೆಷ್ಟು ಬೇಕಾಗಿತ್ತು ಅಷ್ಟಷ್ಟು ಕುಡಿಬೋದು. ಅವ್ರು ಆಮೇಲೆ ಕುಡಿತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ಗ್ಲಾಸ್ ಅಲ್ಲ, ಒಂದು ಲೋಟ ಕುಡಿಬೋದು. 1 ಲೀಟ್ರ್ ಕುಡಿಯೋರು ಇದ್ದರೆ ಕುಡಿಬೋದು. ಈ ರೀತಿ ಕಲಸು, ಚೆನ್ನಾಗಿ ಕಲಸು ಅದನ್ನು. ಕೆಳಗಡೆ ಗಟ್ಟಿ ಪದಾರ್ಥ ಆಗುತ್ತೆ ಈ ಥರ. ತೆಗೆದು ತೋರಿಸು. ಆ ಥರ ಗಟ್ಟಿ ಆಗುತ್ತೆ. ಅದನ್ನು ಚಮಚದಿಂದ ತೊಗೊಂಡು ತೊಗೊಂಡು ತಿನ್ಬೇಕು. ಸ್ವಲ್ಪ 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 ತಮಗೆ ಆದಷ್ಟು ತಗೊಳ್ಳಿ. ಸ್ವಲ್ಪ ಸ್ವಲ್ಪ ತೊಗೊಂಡು ತಿನ್ನು ಅದನ್ನು, ನಿನಗೆ ಎಷ್ಟಾಗುತ್ತೆ ಅಷ್ಟು. ಎಲ್ಲ ತಾಕತ್ತು ದಿನಸುಗಳಿರುತ್ತೆ, ಅದಕ್ಕಾಗಿ ಈ ಥರ ಪದಾರ್ಥ ಅದು ಗಟ್ಟಿ ಆಗುತ್ತೆ. ಅದನ್ನು ಈ ಥರ ತಿನ್ಬೋದು. ಚೆನ್ನಾಗಿ ತಿಂದು ಉಳಿದ ಹಾಲು ಆಮೇಲೆ ಕುಡಿಬೇಕು. ತಿನ್ನು, ಚೆನ್ನಾಗಿ ತಿನ್ನು. ತೆಗಿ. ಇದೇ ಥರ ತೆಗೆದು ಕುಡಿತಕ್ಕದ್ದು. ಹಾಂ, ಹೇಗಿದೆ? ಚೆನ್ನಾಗಿದೆ? ಸಿಹಿ ಸಿಹಿ ಇದೆಯಾ?
ಹ್ಮ್.
ತಿನ್ಬೋದಲ್ಲ? ಏನು ಕೈ ಆ ಥರ ಏನಿಲ್ಲ.
ಹ್ಮ್.
ಈ ಥರ ಗಟ್ಟಿ ಆಗುತ್ತೆ ಪದಾರ್ಥ. ಸ್ವಲ್ಪ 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 ಕಟ್ ಮಾಡಿ ತಗೊಳ್ಳಿ. ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ತಗೊಳ್ಳೋದು. ಆ ಥರ ತಿನ್ನೋದು, ನಂತರ ಹಾಲು ಕುಡಿಯೋದು. ಲಾಸ್ಟ್ನಲ್ಲಿ ಉಳಿದ ಹಾಲು ಎಲ್ಲ ಕುಡಿದು ಬಿಡಿ. ಆಯಿತಾ? ಈಗ ಉಳಿದ ಹಾಲನ್ನ ಹಿಂಗೆ ಕಲ್ಸ್ಕೊಂಡು ಪೂರ್ತಿ ಹಾಲನ್ನ ಹಿಂಗೆ ಕುಡಿದು ಬಿಡೋದಪ್ಪ. ಆಯ್ತು, ಈ ರೀತಿ ಎಲ್ಲ ಕುಡಿದು ಬಿಡೋದು ಹಾಲನ್ನು.
ಮೇಲೆ ನೀವು 1 ಲೀಟ್ರ್ ಆದರೂ ಕುಡ್ರಿ, 2 ಲೀಟ್ರ್ ಆದರೂ ಕುಡಿಬೋದು, ಅದಕ್ಕೇನು ತೊಂದರೆ ಇಲ್ಲ. ಆದರೆ ಕಲಸೋ ಸಮಯದಲ್ಲಿ ಇಷ್ಟೊಂದು ಹಾಲಿನಲ್ಲಿ ಕಲಸಿ ಅದನ್ನು ತಿಂದು ಮೇಲೆ ಈ ಥರ ಹಾಲು ಕುಡಿಬೋದು. ನಂತರ ನೀವು ಕಾಜು, ಬಾದಾಮು, ಈ ಥರ ಹಣ್ಣುಗಳು ಏನಾದರೂ ತಿನ್ಬೋದು. ಕೋಳಿ ಮಾಂಸ ಹಾಗೂ ಹಸಿ ಮೀನು ಔಷಧಿ ಆಗೋವರೆಗೂ ಹಸಿ ಮೀನು ಇವೆರಡನ್ನು ಬಿಟ್ಟು ಮೇಕೆ ಮಾಂಸ ಈ ಥರ ಇತರೆ ಮಾಂಸಗಳನ್ನು ತಿನ್ಬೋದು. Right, good.